ನಮ್ಮ ರಾಜ್ಯಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ರಾಮನಗರಕ್ಕೆ ರಾಮನಗರದ ಬೆಟ್ಟೆ ಗುಡ್ಡಗಳಿಗೆ ಒಂದು ವಿಶೇಷವಾದಂತಹ ಗೌರವ ಹೆಸರು ಅಭಿಮಾನ ಚಿತ್ರ ಮಂದಿರದಲ್ಲಿ ತಂದುಕೊಟ್ಟಿದ್ದು ನಮಗೆಲ್ಲ ಕೂಡ ಇನ್ನ ತ್ಯಾಗ ಹೋರಾಟ ಕೂಡ ಹಚ್ಚಿದೆ ಒಳ್ಳೆ ಅವರ ಜೀವನ ಉದ್ದಕ್ಕೂ ಕೂಡ ಅವರ ಚಿತ್ರರಂಗದ ಲೋಕದಲ್ಲಿ ತಂದೆಯಾದಂಥ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂತ ಕೆಲವು ದಿನದಿಂದ ಅವರು ಹೇಳ್ತಾ ಇದ್ರು ನಾನು ಕೆಲವು ಬಾರಿ ಅವು ಕಾರ್ಯಕ್ರಮಗಳಲ್ಲಿ ಭೇಟಿ ಮಾಡಿದ್ದವು ಆತ್ಮೀಯತೆ ನನಗೆ ನಿಂತಿಲ್ಲ ಿವೆ ನಮ್ಮ ಕಡೆ ಬಟ್ ಅವ್ರದ ಇದು ಅನೇಕ ಕೆಲಸ ಎಲ್ಲ ಕೂಡ ನಾನು ಭಾಗವಹಿಸಿದ್ದೇನೆ ನನ್ನ ವೈಯಕ್ತಿಕವಾಗಿ ಮತ್ತು ಸರ್ಕಾರ ಪರವಾಗಿ ಅವರ ಆತ್ಮಕ್ಕೆ ಶಾಂತಿಸಿದೆ ಬಹಳ ದೊಡ್ಡ ಅಭಿಮಾನ ಬಳಗ ಅವ್ರದಿದೆ ಕೂಡ ಹಾಕೊಂಡಂತ ಒಂದು ಸಂದರ್ಭದಲ್ಲಿ ಶಕ್ತಿ ಸಿಕ್ಕಿ ನಾನು ಹೋಗುವಂತ ನಾನು ಸೀ ಯಾರು ಮೊನ್ನೆ ತಾನೇ ಡೆಲ್ಲಿಲಿ ಹೋಗಿ ಭೇಟಿ ಮಾಡಿಕೊಂಡು ಪದೇ ಪದೇ ಭೇಟಿ ಮಾಡೋದು ನೀವು ಬಾಗ್ಲಲ್ಲಿ ಅಪ್ಪ ಅಪ್ಪ ಅವ್ರ ಬಾಗ್ಲಲ್ಲಿ ಓಡಾಡೋಕ್ಕೂ ಬಿಡದೆ ನನಗೂ ಓಡಾಡೋಕ್ಕೂ ಬಿಡದೆ ಹಾಕೊಂಡು ಕೂತಿದ್ದೀರ ಡಿ ಕೆ ಬಂದರು ಡಿ ಕೆ ಹೋದ್ರು ಕಾಫಿ ಕೊಡೋದು ತಿಂಡಿ ತಿನ್ನೋದು ನಲವತ್ತು ನಿಮಿಷ ಮಾತಾಡೋದು ಐವತ್ತು ನಿಮಿಷ ಮಾತಾಡುವಂತ ನೀವು ಒಬ್ಬ ಎಲ್ಲರಿಗೂ ಟೆನ್ಷನ್ ಕೊಡ್ತಾರೆ ನಿಮ್ದೇ ಜಾಸ್ತಿ ಟೆನ್ಷನ್ ಆಗಿದೆ ಎಲ್ಲರಿಗೂ ನಮ್ಗೆ ಟೆನ್ಷನ್ ಇಲ್ಲ ನೀವೇ ಟೆನ್ಷನ್ ಎಲ್ಲರಿಗೂ ಮಾಡ್ತೀರ ಸಂದರ್ಭ ಇತ್ತು ಅಂತಂದ್ರೆ ನಾನು ಹೋಗಿದ್ದೆ ಒಂದು ಭೇಟಿ ಮಾಡೋಕ್ಕೆ ಹಾಕ್ತೀನಿ ಡೆಲ್ಲಿಗೆ ಹೋಗ್ತಾರೆ ಕೇಳ್ತೀನಿ ನಾನು ಒಮ್ಮೆ ಯಾರು ತೊಂದರೆ ಬೇಡ ಅಂತ ಮಂತ್ರಿ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ ತಪ್ಪೇನಿದೆ ಹೋಗ್ತಾರೆ ನಾವ್ಯಾರಿಗೆ ಬೇಡ ಈಗ ಮುಖ್ಯಮಂತ್ರಿ ಹೇಳಿದ್ವಿ ನಾವ್ಯಾರಿಗೆ ನಾವು ಡೆಲ್ಲಿಗೆ ಹೋಗ್ಬೇಕು ನಾವು ಬೇಡ ಅಂತ ಅಂತಂದ್ರೆ ನಮ್ಮ ದೇವರಿಗೆ ಮಳೆ ಅಂದ್ರೆ ಒಂದು ದೇವಸ್ಥಾನ ಆಯ್ತಲ್ಲ ಅವರು ಭವಿಷ್ಯ ನಿರ್ಮಾಣ ಮಾಡ್ಬೇಕು ಹೋಗ್ತಾರೆ ತಪ್ಪೇನಿದೆ ಯಾರಾದ್ರೂ ಹೇಳಿಕೆ ಪಕ್ಷದ ಬಿಡುಗಡೆ ಮಾಡಿ ಡಿನ್ನರ್ಗಳು ಮಾಡಿ ಆ ತರ ಏನಾದ್ರು ಸಂದರ್ಭ ಮಾಡಿ ಬಂದಿತ್ತು ಒಂದು ಪಾರ್ಟಿ ಹೋಗೋದ್ರೆ ಬರ್ತದೆ ಇಲ್ಲ ಏನ್ ಬರ್ತದೆ ಅವ್ರು ಯಾರೋ ಅವ್ರಿಗೆ ಮಾಡಿ ಎಕ್ಸ್ಪ್ಯಾನ್ಷನ್ ಮಾಡ್ತೀವಿ ಅಂತ ಹೇಳ್ದಕ್ಕೆ ಅವ್ರು ಹೋಗಿದ್ದಾರೆ ನಮ್ಗೊಂದು ಚಾನ್ಸ್ ಇತ್ತು ಗಾಂಧಿ ಅವರು ನಿನ್ನೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದಕ್ಕೆ ಜೆ ಡಿ ಎಸ್ ಮತ್ತೆ ಬಿಜೆಪಿಯವರು ನೆಂಗೆ ಮಾಡಿದ್ದಾರೆ ಅದು ರಪ್ಪಲ್ ಅಧ್ಯಕ್ಷರು ಅಂತ ನೋಡ್ರಿ ಅವರಿಗೆ ಅವರು ಹೈಕಮಾಂಡ್ ಅಂತ ಒಂದು ಕಮಿಟಿ ಇದೆ ಪ್ರೆಸಿಡೆಂಟು ನ್ಯಾಷನಲ್ ಪ್ರೆಸಿಡೆಂಟು ಎಕ್ಸ್ ಪ್ರೆಸಿಡೆಂಟು ಅವರೆಲ್ಲ ಇರ್ತಾರೆ ಏಕಾಏಕಿ ಈಗ ನಾನು ನಾನು ಪಕ್ಷದ ಅಧ್ಯಕ್ಷೆ ಏಕಾಏಕಿ ನಾನು ತೀರ್ಮಾನ ಮಾಡೋಕೆ ಈಗ ನಂಗೆ ನಾಲ್ಕು ಹೆಸರು ಕಳಿಸ್ಬೇಕಾಯ್ತು ನಾನು ಏಕಾಏಕಿ ನಾನು ಒಬ್ಬನೇ ಅಧ್ಯಕ್ಷ ಅಂತ ನಾನು ಒಬ್ಬನೇ ತೀರ್ಮಾನವಾಗ್ಬಿಟ್ಟೆ ನಾನು ಸಿದ್ದರಾಮಯ್ಯವ್ರು ಕೇಳಿದ್ದೀನಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕೇಳಿದ್ದೀನಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕೇಳಿದ್ದೀನಿ ಕ್ಯಾಂಡಿಡೇಟ್ಗಳನ್ನೆಲ್ಲ ಕರೆದು ಮಾತಾಡಿದ್ದೀನಿ ಮಾತಾಡ್ಬಿಟ್ಟು ಹೇಳ್ಬಿಟ್ಟು ನನಗೆ ನನ್ನ ಅದ ಅಭಿಪ್ರಾಯನ ಇಷ್ಟು ಜನ ಅರ್ಜಿ ಹಾಕವ್ರೆ ಇಲ್ಲಿ ನನ್ನ ಅಭಿಪ್ರಾಯ ಹೆಂಗಿದೆ ಇಂಥವ್ರ ಮಂತ್ರಿಗಳದ್ದು ಅಭಿಪ್ರಾಯ ಹೇಗಿದೆ ಪಕ್ಷದ ಅಧ್ಯಕ್ಷ ಹಿಂಗೆ ಅಭಿಪ್ರಾಯ ಇದೆ ಅವ್ರ ಬ್ಯಾಕ್ ಗ್ರೌಂಡ್ ಹೇಗಿದೆ ಅಂತ ಹೇಳಿ ನಾನು ಕಳ್ಸ್ಕೊಡ್ತೀನಿ ಇ ಸಿ ಸೊ ಆ ಧಾರ್ ಅವ್ರು ಹೇಳ್ತಾರೆ ಈಗ ಕಂಪ್ನಿ ಅಂತ ಎರಡಕ್ಕೆ ಕಂಪ್ನಿ ಅಂತ ಕೂತ್ಕೊಂಡ ಮೇಲೆ ಒಬ್ಬರು ಕೂತ್ಬ್ರು ಮಾಡ್ತಾರೆ ಅದ್ರಿಗೆ ಹತ್ತು ಜನ ಆರ್ಲಿ ಕಂಪ್ನಿ ಮೆಂಬರ್ಸ್ ಎಲ್ಲ ಇರ್ತಾರೆ ಸ ಸಿದ್ದರಾಮಯ್ಯ ಸಿ ಎ ಎಸ್ ವಾಟ್ ಆಫ್ ದ ಹೈ ಕಮಾಂಡ್ ಸಿ ಎಸ್ ಇ ಫಾಲೋ ಅಂಡ್ Uh, if they ask him to stay back for two and a half years, he will Sakai. stay back or else he will do it for you. What do you have to say on that? Sir? We all have to respect whatever the Honourable Chief Minister is telling. We have to respect. We all have to respect the High Command. There is nothing wrong. We are not, in any way, I have not said any day that they will not stay for a five years or something. Where I have said? They have not said. Enough has have spoken on that issue. You media is unnecessarily creating all this confusion there is no confusion in me at all anything is there it is between me and the party high command and we'll sort it out anything is there as on today there is nothing is there whatever you do it is the internal within the room you will take a column ಬಿ ಜೆ ಪಿ ಕುದುರೆ ವ್ಯಾಪಾರದ ಪಿತಾಮಹ ಬಿ ಜೆ ಪಿಯವರು ಅದಕ್ಕೆ ದರ್ದವರು ಬರೆಯಾದರು ಈಗ ಅವರು ಇಕ್ಕಟ್ಟನ್ನು ದರ್ದವ್ರು ತಗಲಾಕಬಿಟ್ಟಿದ್ದಾರೆ ಸೊ ಹಿಂದೆ ಅವ್ರ ಸರ್ಕಾರ ಊರಿದ್ರೆ ನಾವೇ ಹೇಳಿದ್ವಿ ಅಸೆಂಬ್ಲೆಲ್ಲ ಬಿಟ್ಟರೆಷ್ಟು ಹೇಳಿದ್ರೆ ಎಲ್ಲ ಪೋಸ್ಟ್ಗಳು ಎಷ್ಟೆಷ್ಟು ಇದು ಇತ್ತು ಅಂತ ಅಂದ್ಬಿಟ್ಟು ಬಿಲ್ ಥರ ಚಟ್ನಿ ಇಷ್ಟು ದೋಸೆ ಇಷ್ಟು ಇಡ್ಲಿ ಇಟ್ಟು ಅಂಥ ದೋಸೆ ಎಲ್ಲರಿಗೂ ಹಾಕಿದ್ದೇವೆ ಸರ್ ಕನ್ನಡದ ಸಿಎಂ ಹೇಳಕ್ಕೆ ಮುಖ್ಯಮಂತ್ರಿ ಏನು ಹೇಳಿದ್ದಾರೆ ಅವ್ರು ನಾವು ಸಂಪೂರ್ಣ ಹೋಗ್ತೇವೆ ನಾವು ಯಾರಿಗೂ ತಗರಾಲ ಏನಿಲ್ಲ ಅದಕ್ಕೆ ಅವ್ರಿಗೇನು ನಾವ್ಯಾರು ಅವರ ಗಣ್ಯವರು ಮತ್ತೊಂದು ಬಗ್ಗೆ ನಾವು ಮಾತಾಡಿಲ್ಲ ಅವ್ರಿಗೇನು ಗೌರವ ಕೊಡಬೇಕು ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವರು ಎಲ್ಲರೂ ಸೇರಿ ಒಟ್ಟಿಗೆ ಅವ್ರ ಮಾರ್ಗದರ್ಶನ ಕೆಲಸ ಮಾಡ್ಕೋಬೇಕು